ಸ್ಥಾನದಿಂದ ಅವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂಥದ್ದು.
ಅದಕ್ಕೆ ಏನು ಕಾರಣ? ನಮ್ಮಲ್ಲಿ ಸಮಾನತೆ ಬರಬೇಕು ಅಂತ ಹೇಳಿದ್ರೆ ತಪ್ಪ? ಈ ಮೀಸಲಾತಿ ತೆಗಿ ಅಂತ ಹೇಳಿದ್ರೆ ನೀವು ಸಂವಿಧಾನನ ಕಿತ್ತು ಹಾಕ್ತೀವಿ ಅಂತೇಳಿ ನಿಮ್ಮ ಮಂತ್ರಿಗಳು ಹೇಳಿದ್ರಲ್ಲ, ಹಂಗೆ ರಾಹುಲ್ ಗಾಂಧಿ ಅವರು ಹೇಳಿದಾರೆ. ಸುಳ್ಳು ಭಾಳ ದಿವಸ ನಡೆಯೋದಿಲ್ರಿ. ಅದಕ್ಕೆ ಎಲ್ಲಿ ಪರಿಣಾಮಕಾರಿ ಪ್ರತಿಭಟನೆನೂ ಇಲ್ಲಲ್ಲ. ಏನು ಸಮಾನತೆ ಬೇಕು ಅಂತಂದ್ರೆ ಅದು ಅಪಪ್ರಚಾರನ? ಸಮಾನತೆ ಬೇಕು ಅಂದ್ರೆ ಅಪಪ್ರಚಾರನ? ಏನು ಅದಕ್ಕೆ ಸಂಕಟ ಬಿದ್ದಿಲ್ಲ ಅವ್ರಿಗೆ. ಈ ಅದಾನಿದು ಸ್ವಿಟ್ಜರ್ಲೆಂಡ್ ಬ್ಯಾಂಕ್ನೊಳಗೆ ಏನು ಸೀಸ್ ಆಗ್ಯದಲ್ಲ, ಅದನ್ನು ಎಂದು ಮುಚ್ಕೋಬೇಕು ಅಂತೇಳಿ ಈ ರೀತಿ ಆಟ ಆಡ್ತಾ ಇದ್ದಾರೆ.
ಪೂರ್ವ ನಿಯೋಜಿತ ಅಂತ ಹೇಳಿ.
ಅದು ನಾಗಮಂಗಲ ಇರಲಿ, ಯಾವುದೇ ಪ್ರದೇಶ ಇರಲಿ, ಯಾವುದೇ ಸಂಸ್ಥೆ ಇರಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಂಕಲ್ಪ. ನಾವು ಆ ರೀತಿ ಕ್ರಮ ತಗೋತೀವಿ. ಅದು ಯಾವುದರ ದೊಡ್ಡ ನಟನರೇ ಇರಲಿ, ಸಣ್ಣ ನಟನರೇ ಇರಲಿ, ಯಾರು ಕಾನೂನಿಗೆ ಮೀರಿದವರಿಲ್ಲ, ಅದನ್ನು ತಿಳ್ಕೊಳ್ರಿ. ಆ ರೀತಿಯಾಗಿ ನಮ್ಮ ಸರ್ಕಾರ ಕಾನೂನನ್ವಯ ಕ್ರಮ ತೆಗೆದುಕೊಳ್ತದೆ. ಈಗ ಸದ್ಯ ಅಂತೂ ಆ ರೀತಿಯಾಗಿರ್ತಕ್ಕಂಥ ಯಾವುದೇ ಚಿಂತನೆ ಇಲ್ಲ. ನಮ್ಮ ಸರ್ಕಾರನ, ನಮ್ಮ ಪೊಲೀಸರ ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. MLAನ್ನು ಬಿಡಲಿಲ್ಲ ಅವರು, ಕೋಲಾರಕ್ಕೆ ಹೋಗಿ ಹಿಡ್ಕೊಂಡು ಬಂದರು. ಮತ್ತ್ಯಾಕೆ ಎನ್ಐಎ ಬೇಕು ನಿಮ್ಗೆ?
ಅಶ್ವಥ್ ನಾರಾಯಣ್ ಹೇಳ್ತಿದ್ದಾರೆ ಸರ್. ಅಶ್ವಥ್ ನಾರಾಯಣ್ ಹೇಳ್ತಿದ್ದಾರೆ ಸರ್.
ಅಶ್ವಥ್ ನಾರಾಯಣ್ ಹೇಳ್ತಾ ಇದ್ದಾರೆ.
ಹಾಂ ಸರ್.